ರೇಷನ್ ಅಕ್ಕಿ ಅನ್ನ ನೋಡ್ರಿ, ಬಿಸಿ ಬಿಸಿ ರೇಷನ್ ಅಕ್ಕಿ ಅನ್ನ, ಅಗಸಿ ಹಿಂಡಿ, ಎಣ್ಣೆ, ಚೂರು ಲಿಂಬೆಹಣ್ಣಿನ ರಸ. ಟೇಸ್ಟ್ ಹೆಂಗಾಗುತ್ತೆ ಗೊತ್ತೇನ್ರಿ ಇದು.
ಬರ್ರಿ, ಯಾವಾಗ ಉಂಡೇವಂತ ಬಾಯಾಗ ನೀರು ಬರ್ತೈತಿ ನೋಡ್ರಿ. ಅಗಸಿ ಹಿಂಡಿ, ಸೊಸೈಟಿ ಅನ್ನ, ಎಣ್ಣೆ, ಸ್ವಲ್ಪ ನಿಂಬೆ ಹಣ್ಣು, ಎಷ್ಟು ರುಚಿ ಅನ್ನಿಸ್ತೈತ್ರಿ.
ಹ್ಞೂ
ಯಾವ ಸಾರುನು ಬೇಡ, ಬಿಸಿ ಅನ್ನೋದು ಕೂಡ. ಬರ್ರಿ ಉಣ್ಣ ನೋಡ್ರಿ.
ಊಟ ಮಾಡೋಣ ಬರ್ರಿ. ಮುಂಜಾನೆ ನೋಡ್ರಿ, ನಮ್ಮ ಸರ ಮಸ್ತಾಗಿ ಕಡಕ್ ಚಾ ಮಾಡಿಕೊಟ್ಲು ಫ್ರೆಂಡ್ಸ. ಇದ್ದಷ್ಟು ಬಾಂಡೆ ಎಲ್ಲ ತಿಕ್ಕಿನಿ.
ಚಾಯ್ ಅಂದ್ಬಿಡು ಬರ್ರಿ.
ಸಕ್ಕರೆ ಕಮ್ಮಿ ಆಗೈತಿ.
ಹಂಗ ಆಗ್ಬೇಕ ನಮ್ಮ ಮೌಸಮಿ ಅಂದ ಆ ಚಾ ಅಂತೇಳಿ.
ಹಾ, ಚಾ ಪುಡಿ ಅಂದ ಶರಮ್ಮ, ಚಾ ಅಂದಿಲ್ಲ.
ಹೌದಾ?
ಭಾಳ ಸಕ್ಕರೆ ಕಡಿಮೆ ಆಗ್ಬಿಟ್ಟಾಳ್ರಿ ನಮ್ಮ ಸರು. ನಮ್ಗೆ ಭಾಳ ಸಕ್ಕರೆ ಕಡಿಮೆ ಆದ್ರೆ ಹೋಗೋದೇನೆ ಇಲ್ಲ, ಅದೊಂಥರ ಬಿಸಿ ನೀರು ಕುಡ್ದಂಗ. ಇವತ್ತು ನಾಷ್ಟಕ್ಕೆ ಪಡ್ಡು ಮಾಡ್ಬೇಕಂತ ಅನ್ಕೊಂಡು ನಿನ್ನೆನೆ ನೆನೆ ಇಟ್ಟಿದ್ದೀನಿ ರೀ. ರಾತ್ರಿ ಮಿಕ್ಸಿ ಮಾಡಿ ಇಟ್ಟಿದ್ದೆ. ಈಗೀಗ ಉಬ್ಬಕತ್ತೈತಿ ನೋಡಿ ಸರ್, ಒತ್ತದಂಗೆಲ್ಲ ಅದು ಥಂಡ ಅಲ್ರಿ, ಹಂಗಾಗಿ ಉಪ್ಪು ಹಿಟ್ಟು ಉಬ್ಬಿಲ್ಲ. ಇವಾಗ ಇವಾಗ ಸ್ವಲ್ಪ ಉಬ್ಬಕತ್ತದ್ರಿ ಹಿಟ್ಟ. ಮತ್ತು ಈ ಕಡೆಗ ಸರು ಸಾಂಬಾರು ಮಾಡಿದ್ರೆ ಆಯ್ತಂತೇಳಿ ಇದಕ್ಕೆ ಇಟ್ಟಾಳ್ರಿ, ಬ್ಯಾಳೆಗೆ ಇಟ್ಟಾಳ. ಆಕಿ ಮಸ್ತ್ ಮಾಡ್ತಾಳೆ ಸಾಂಬಾರ. ಚೂಳಿ ನೆನೆ ಇಟ್ಟಾಳ, ಬೆಳ್ಳುಳ್ಳಿ ಸುಲ್ದಾಳ.
ನೀರಲ್ಲ.
ಚಟ್ನಿ ಆದ್ರೆ ಬೇಸಕ್ಕಿದ್ದಿಲ್ಲ ಶರಮ, ಚಟ್ನಿ ಆದ್ರೆ ಬೇಸಕ್ಕಿದ್ದಿಲ್ಲ. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? I hope ಆರಾಮ ಇರ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ನಾವಿವಾಗ ಒಂದು ಊರಿಗೆ ಬಂದ್ವಿ. ಯಾವ ಊರಿಗೆ ಬಂದೀವಿ ಏನಂತ ಕೇಸಿ ಹೇಳಂಗಿಲ್ಲ. ಬಟ್ ಸದ್ಯ ಆದ್ರೆ ಚೂರಾದ್ರೂ ವಿಡಿಯೋ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೆ, ಹಾಗಾಗಿ ಬ್ಲಾಗನ್ನು ಮಾಡಕತ್ತೀನಿ, ಬರ್ರಿ. ಸೊ ನಾವಿವಾಗ ಒಬ್ಬರ ಅಂಟಿ ಮನೆಗೆ ಬಂದೀವ್ರಿ. ಫ್ಯಾಮಿಲಿ ಅಂತಲೇ ಅನ್ಕೋರಿ. ಅವ್ರ ಮನೆ ಇದು ಚೆನ್ನಾಗೈತ್ರಿ ಎಲ್ಲ. ಈ ಥರದ್ದು ಮನೆ ನಮ್ಗೆ ನಾವಿರುವಂಥ ಬಾಡಿಗೆ ಮನೆಗೆ ಅದೇ ಥರ ವಾತಾವರಣ ಇಲ್ಲಿನ ಐತೆ ನೋಡ್ರಿ. ಚಂದ ಐತ್ರಿ ಫ್ರೆಂಡ್ಸ. ಒಳಗಡೆ ಹೋಗೋಣ ಬರ್ರಿ. ಶಾರಮ್ಮ ನೋಡ್ರಿ ನಾಷ್ಟ ಮಾಡತ್ತಾರ, ಪರೋಟ ಈಟಿಂಗ್,
ಬರ್ರಿ, ಬಟಾಟಿ ಬಾಜಿ,
ಪರೋಟ
ಪರೋಟ,
ಈಟಿಂಗ್
ನಾಷ್ಟ ಸೂಪರ್.
ಆಂಟಿ ಮಾಡಿಕೊಟ್ಟಾರೆ. ಆಂಟಿ ನಿಂದ್ರಿ ಚಂದಾಗಿ ಆಯ್ ಮಾಡ್ರಿ. ಆಂಟಿ ನೀವು ನಿಂದ್ರಿ. ಆ ಬಾ ಬಾ ಬಾ. ಹಾಂ ನೋಡ್ರಿ.
ಏಟ್ ಅದಾರ ನೋಡು, ನನ್ ಕಪಾಕ್ ಹಾಕಾರ ನೋಡ್ರಿ ಅವ್ರ ಪಾಪ.
ಆಯ್ ಮಾಡ್ರಿ ಆಂಟಿ ಎಲ್ಲರಿಗೆ.
ಆಯ್.
ಆಯ್ ಆಂಟಿ ಬೆಳಿಗ್ಗೆ ಎದ್ದು ನಾಷ್ಟ ಮಾಡಿ ಎಲ್ಲ. ಹಾಂ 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 ಮಾಡ್ತೀನಿ ರೀ. ನೋಡಿರಿ, ಈ ಥರ ಪರೋಟ ನನಗೂ ಹೇಳ್ಕೊಟ್ರೆ ನೆಕ್ಸ್ಟ್ ಟೈಮ್ ನಾನು ಮಾಡ್ತೀನಿ. ಚೆನ್ನಾಗಿ ಆತಾವ್ರಿ ಫ್ರೆಂಡ್ಸ್. ಇವಾಗ ಇಲ್ಲಿ ಬೇಯಕ್ಕಿಟ್ಟಾರ್ರಿ. ಪಾಪ ಭಾಳ ಹಚ್ಕೊಂತಾರೆ, ಭಾಳ ಕಾಳಜಿ ಮಾಡ್ತಾರೆ, ಭಾಳ ಪ್ರೀತಿ ಮಾಡ್ತಾರೆ, ಖುಷಿ ಆಗಿಬಿಡ್ತೈತಿ.
ನಾವು ಊರಿಗೆ ಹೋಗ್ಬೇಕ್ರಿ ಫ್ರೆಂಡ್ಸ, ನಮಗೂ ಡಿಲೇ ಆಗುತ್ತೆ, ಮುಂದೆ ಬಸ್ ಸಿಗಂಗಿಲ್ಲ, ಅದಕ್ಕೆ ನಾವು ಅರ್ಜೆಂಟ್ ಮಾಡಕತ್ತೀವಿ. ಹಚ್ಕೊಂಡ್ರೆ ಮಂದಿ ಮಕ್ ಹಚ್ಕೊಳ್ಳಿಕ್ಕೆ ಮಂದಿ ಮಕ್ಕಳು ದೂರ ಆಗ್ತಾರೆ, ಹಚ್ಕೊಂಡ್ರೆ ದೂರ ಅನ್ಕೊಂಡವರು ನಮ್ಮವ್ರಾಗ್ಬಿಡ್ತಾರೆ. ನಿಜ ನೋಡ್ರಿ ಅದು ಫ್ರೆಂಡ್ಸ್. ಏನು ಹೇಳ್ತೀರಿ ಇದ್ರ ಬಗ್ಗೆ ಕಮೆಂಟ್ ಮಾಡಿ ಹೇಳ್ರಿ ನಮಗೆ. ಉಳ್ಳಿ ಮಾಡಿ ಇಟ್ಟಾರ್ರಿ. ಎಕ್ಸ್ಚೇಂಜ್ ನೋಡ್ರಿ ಸದ್ಯಕ್ಕೆ ಫ್ರೆಂಡ್ಸ್, ನಾವು ರೆಡಿ ಆಗೀವ್ರಿ ಇವಾಗ. ಮತ್ತು ಊರಿಗೆ ಹೊಂಟಿ ನೋಡ್ರಿ. ಮತ್ತು ಅಂಟಿನ ಬೆಟ್ಟಗೆ ಯಾವಾಗ ಬರ್ತೀವಿ ಗೊತ್ತಿಲ್ಲ. ಅಂಟಿನ ನಮ್ಮ ಊರಿಗೆ ಬಾ ಅಂತ ಹೇಳ್ತಾರೆ ಮಮ್ಮಿ.
ಯಾವ್ದಕ್ಕರ ಅಲ್ರಿ, ಕಳ್ಳು ಬೆಳ್ಳಿ ಅಕ್ಕ ತಂಗಿ ತಾಯಿ ತಂದೆ ಅಂತಾನು ಪ್ರೀತಿ ಅಲ್ಲ. ನಮ್ಮ ಪ್ರೀತಿ ಕೊಟ್ಟು ನಮ್ಮ ಪ್ರೀತಿ ತಗೊಂಡ್ವಿ ಅಂದ್ರೆ ಅವರೇ ನಮ್ಮ ಬಂಧು ಬಳಗ. ನಾವು ಇದೇ ಥರನ ಓದೀವಿ, ಇದೇ ಥರನ ಅದೀವಿ. ಯಾರಾದರೂ ಇವ್ರ ಮ್ಯಾಗ ಎಲ್ಲಾರ ಇರಲಿ ಕರುಣಾ ತೋರಂತೀನಿ. ನಾವು ಇಷ್ಟು ದಿನ ಹೋಗಿಲ್ಲ ಬಂದಿಲ್ಲ, ನೀ ಏನು ಚಿಂತೆ ಮಾಡಬೇಡ ಇರಮ್ಮ. ಎಲ್ಲಾರ್ಗೂ ಒಬ್ಬ ಇರ್ತಾನ. ಕೊಲ್ಬೇಕಂತ ನೂರು ಮಂದಿ ತಯಾರಾದ್ರು ಕಾಯ್ಬೇಕಂತ ಒಬ್ಬ ಇದ್ನಂದ್ರೆ ಎಲ್ಲ ಸಕ್ಸಸ್ ಆಕತಿ, ಎಲ್ಲ ಚಲೋನ ಆಕತಿ. ಟೈಮ್ ಎಷ್ಟು ವೇಸ್ಟ್ ಆಗೈತಿ ಅಷ್ಟು ಚಲೋನ ಆಕತಿ, ಏನು ವಿಚಾರ ಮಾಡಬೇಡ. ಆಯ್ತು.
ಮುಂಜಾನೆ ವಿಡಿಯೋನ ಶುರು ಮಾಡ್ಕೊಂಡಿದ್ದೆ ನೋಡ್ರಿ ಫ್ರೆಂಡ್ಸ. ಬಾಗು ಕಾಲೇಜ್ ಕೊಂಟಾಳ್ರಿ ಸದ್ಯಕ್ಕೆ. ಏ ಏನೋ ಡಾರ್ಲಿಂಗ್, ಹಾಯ್ ಹಾಯ್. ಅಲ್ಲಿ ನೋಡ ನಿಂದ ಡಾರ್ಲಿಂಗ್ ಏನಂತ ಯಾರಿ ನಿನಗ? ಏನಲ್ಲೇ ಆರಾಮದಿ ಇಲ್ಲ? ಸಂಜೆ ಮಾಡ್ಬಾ, ಡ್ಯಾನ್ಸ್ ಹೊಡೇನ್ ಇಬ್ರು. ಸಂಜಿಕ್ ಬಾ, ಸಂಜಿಕ. ಹಳೇ ರೇವ, ಅದಕ್ಕೆ ಹುಡುಗಟ್ ಮಾಡತ್ತೀನಿ. ಸಂಜಿಕ್ ಬಾ, ರೀಲ್ಸ್ ಮಾಡೋಣ, ಮರಿಬೇಡಲ್ಲ. ಬಾಯ್ ಬಾಯ್ ಬಾಯ್. ಇವ ನೋಡ್ರಿ, bye bye buy one get one free. Tata ಟಿಶ್ಕೋ ಒಮ್ಮಿ. ಹಾಂ, ಬಾಯ್ ಬಾಯ್. ಬಗ್ಗೆ ಕಾಲೇಜ್ ಕೊಂಟೋಡ್ರಿ. ಏನದು?
ಬ್ರೆಡ್ ಚಾ.
ಚಾ ಬ್ರೆಡಾ? ಹೋಗ್ ಮನೆ ಒಳಗಡೆ ಹೋಗೋಣಂತ. ಶರಮ್ಮ ಏನು ಮಾಡಕತ್ತಿ?
ನಾನು ಒಲಿ ತೊಳಿತೀನಿ.
ಶರಮ್ಮನ್ ತನ್ನ ಒಲಿ ತೊಳಿತಾಳಂತ್ರಿ. ಈಗ ಒಲಿ ತೊಳೆದು ಶರಮ್ಮ ನೀರೊಲಿಗೆ ಹಚ್ತಾಳ್ರಿ.
ಚಹಾ ಮಾಡ್ಕೊಂಡು ಕುಡ್ದೀವಿ. ಚಹಾ ಬ್ರೆಡ್ಡು ಎಲ್ಲರದ್ದು ಆಗೈತಿ ಸದ್ಯಕ್ಕೆ. ಇನ್ನೂ ಇಟ್ಟು ಚಹಾ ಐತೆ ನೋಡ್ರಿ. ಮುಂಜಾನೆ ಅದು ಚಾದ ಒಂದು ಸಡಗರ ನಮಗಂತ್ರೂ. ಹಿತ್ತಲ ಬಾಕಲು ಈ ಕಡೆ ಬಂದ್ರೆ ಅಲ್ಲೋ ಇನ್ನೂ ಒಂದು ಪಪ್ಪಾಯಿ ಕಾಯಿ ಕಾಣತೈತಿ ನೋಡ್ರಿ, ಹಣ್ಣಾಗೈತಿ, ಎಲ್ಲೋ ಕಲರಿಗೆ ಬಂದೈತಿ. ಮೊನ್ನೆನೂ ಹರಿದಿಟ್ಟಿವಿ, ತಿಂದಿಲ್ಲ. ನೋಡ್ಬೇಕು ಹಣ್ಣಾಗ್ಯಾವ ಇಲ್ಲ ಅಂತೇಳಿ. ಒಂಚೂರು ಕಚ್ಚಾ ಇರತ್ತನ ಹರಿದಿಟ್ರೆ ಟೇಸ್ಟಿಗೆ ಆಗ್ತಾವ್ರಿ. ಗಿಡದಾಗ ಹಣ್ಣಾಗಿದಂತೂ ಇನ್ನೂ ರುಚಿ ಹೆಚ್ಚಿಗೆ ಕೊಡ್ತಾವ. ಅಂದ್ರೆ ಅಲ್ಲಿವರೆಗೂ ಪೇಷನ್ಸ್ ನಮ್ಗೆ ಇರೋದು ಕಡಿಮೆ. ಹರಿದಿಟ್ರೆ ಅವು ರುಚಿ ಮಸ್ತ್ ಇರ್ತಾವ್ರಿ. ನ್ಯಾಚುರಲಾಗಿ ಗಿಡದಾಗ ಆಗಿದ್ರಂತೂ ಇನ್ನೂ ಕೇಳಕ್ಕೆ ಹೋಗ್ಬೇಡ್ರಿ. ನಮ್ಮದು ಮೊದಲೆಲ್ಲ ಗಿಡಗಳಿದ್ದು, ಅವಾಗಿನ ಲೈಫ ಬೇರೆ ಇತ್ತು. ಸೊ ಆದ್ರೂ ಅವಾಗಿನ ಥರ ಇವಾಗ ಒಂಚೂರು ಇದು ಮಾಡ್ಬೋದು. ಆಮೇಲೆ ಇಲ್ಲಿ ಇನ್ನೊಂದು ಎರಡು ಪ್ಲಾಟ್ ಅದಾವೆ ರೀ. ಮನೆ ಅದು ಬಿಟ್ಟು ಅಂದ್ರೆ ಮುಗೀತು. ನೇಚರ್ ಎಲ್ಲ ಎಷ್ಟು ಚಂದ ಐತೆ ನೋಡ್ರಿ ನಮ್ಮ ಮನೆ ಸುತ್ತಮುತ್ತೆಲ್ಲ. ಅಕ್ಕರ ಮನೆ ಬಲ್ಯಾಕಂತೂ ನೀವು ನೋಡಿರಿ, ನಿಮ್ಗಾರ ಹೇಳೋದು ಬೇಡ ಏನು ಬೇಡ. ಸೊ ಟಿಕ್ಳಿ ಹೋಗೈತಿ, ಸಣ್ಣ ಟಿಕ್ಳಿ ತಂದೀನಿ. ಒಟ್ಟ ಏನೂ ಒಂದು ಕೈಗೆ ಸಿಗೋದೇ ಇಲ್ರಿ. ಎಲ್ಲ ಅಲ್ಲಿಂದ ಪ್ಲ್ಯಾನಿಂಗ್ ಮಾಡ್ಕೊಂಡು ಏನೇನು ಬ ಇದು ಮಾಡಿರ್ತೀವಲ್ಲ, ಅದು ಆ ಥರದ್ದು ಆಗೋದು ಭಾಳ ಕಡಿಮೆ. ಟಿಕ್ಳಿನ ಸಿಗವಲ್ಲು, ಬರೇ ಹುಡ್ಕ್ಯಾಡೋದಾಗ್ಬಿಡುತ್ತೆ. ಹಂಗಾಗಿ ದೊಡ್ಡ ದೊಡ್ಡ ಹಚ್ಕೊಂಡಾಗತ್ತೀನಿ, ಅವಕ್ಕೆ ಜಿಗಿ ಇಲ್ಲ, ಹಿಂಗಾಗಿ ಹೋಗೈತಿ. ಏನು ಅನ್ಕೊಳಕ್ಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಪ್ಲಸ್ ಸಪೋರ್ಟ್ ಮಾಡಿರಿ. ಅವ್ರು ನೋಡಿ ಹೆಂಗೆ ಮಾಡ್ತಾನವ ಅಲ್ಲಿ. ಓಮಿ, ಓಮುಗುಂಡ ಕಿದರೆ ಡಗ್ಗಿಸ್ಕೊಂಡದ ಆಟ ಆಡತನ್ರಿ ಅವ. ಓಮಿ ಕಿದರೆ ಕಿದರೆ ಮೇರೆ ಬಾಬು. ಚಾ ಕುಡಿಯನ್ ಬರ್ರಿ ಕಡಕ್ಕಾಗಿ. ಸರ್ ಮನೆಗಿಲ್ಲ ಮಸ್ತ್ ಕಡಕ್ ಚಾ ಕುಡಿಯಕತ್ತೀವಿ ನೋಡ್ರಿ. ಕಂಡಾಪಟ್ಟಿ ನೆಗಡಿ ಬಂದಾಗ ಆಗ್ತೈತಿ, ತಲಿ ದಿಮ್ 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 ಅನ್ನತೈತಿ. ಮುಕ್ಕೊಂಡ್ರಂತೂ ನಿದ್ದೆ ಭಾಳ ಚಂದ ಬರ್ತದೆ ನೋಡ್ರಿ ಸದ್ಯಕ್ಕೆ.
ಮಮ್ಮಿ, ಆ ಸ್ಟೀನ್ ಒಳಗೆ ಚಾ ಪಿಲಿತು.
ಮತ್ತ ಎಷ್ಟು ಕುಡಿದ್ರು ಇನ್ನ ಕುಡಿಬೇಕು ಅನ್ಸತ್ತೆ. ಥಂಡಿ ಒಂದು ಇವತ್ತು ಭಾಳ ಆಗೈತೆ ಇಷ್ಟು ದಿನಕ್ಕಿನ ಇವತ್ತು ಥಂಡಿ ಭಾಳ ಐತಿ. ಓಕೆ, ಆಮೇಲೆ ಸಿಗ್ತೀವಿ. ಹಾಯ್, ನಮಸ್ತೆ ಎಲ್ಲರಿಗೂ, welcome back to my channel friends. ತಿರುಗಾಟ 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 ಇದಾಗ್ಬಿಟ್ಟೈತೆ ನೋಡ್ರಿ. ಸೊ ಯಾರಿಗಾದ್ರೂ ಈ ಥರದ ಆರ್ಟಿಫಿಷಿಯಲ ಗೋಲ್ಡ್ ಇಮಿಟೇಷನ ಮಂಗಳಸೂತ್ರ ಬೇಕಾಗಿತ್ತಪ್ಪ ಅಂದ್ರೆ ಸೆಟ್ ವೈಸ್ ಬೇಕಾದರೂ ತರಿಸ್ಕೊಡ್ತೀನಿ, ಸಿಂಗಲ್ ಸಿಂಗಲ್ ಬೇಕಾದರೂ ತರಿಸ್ಕೊಡ್ತೀನಿ, ಲಾಂಗ್ ಬೇಕಾದ್ರೆ ಲಾಂಗ್, ಶಾರ್ಟ್ ಬೇಕಿದ್ರೆ ಶಾರ್ಟ ತರಿಸ್ಕೊಡ್ತೀನಿ ಅಂತ. ಯಾರಿಗಾದ್ರೂ ಬೇಕಿತ್ತಂದ್ರೆ ಕಾಂಟ್ಯಾಕ್ಟ್ ಮಾಡಿರಿ. ಬಂಗಾರ ಅದನ್ನು ಖರೀದಿ ಮಾಡೋಕ್ಕಾಗಲ್ಲ ಕೆಲವು ನಮ್ಮಂಥ ಹೆಣ್ಮಕ್ಳಿಗೆ. ಸೊ ಬಂಗಾರ ಇದ್ರೂ ಹಾಕೊಂಡು ಹೋಗೋಕೆ ಭಯ. ಸೊ ಈ ಥರದ್ದು ಹಾಕೊಂಡ್ರೆ ನಿಮ್ಗೆ ಬೆಸ್ಟ್ ಪ್ರೈಸ್ನೊಳಗೆ ಬೆಸ್ಟ್ ಕ್ವಾಲಿಟಿ ಕೊಡ್ತೀನಿ. ಇವಾಗ ನಾವು ಎಲ್ಲಿಗೆ ಹೊಂಟೀವಿ ಅಂತೇಳಿ ನೋಡೋಣ ಬರ್ರಿ. ನಮ್ಮ ಮನೆಯಾಗ ಗದ್ದಲ, ಸಡಗರ, ಸಂಭ್ರಮ.
ಅವ್ರು ಏನಾರ ಕೊಡ್ರಿ ಒಲಿ ಹಚ್ಚ ಹೋಗು.
ಓಮೋಗ ನಿದ್ದೆ ಬಂದೈತ್ರಿ ಸದ್ಯಕ್ಕೆ. ಶಾರಮ್ಮ ನಾನು ಫುಲ್ ಮ್ಯಾಚಿಂಗ್ ಮ್ಯಾಚಿಂಗ್ ಆಗಿ.
ನಿದ್ದೆ ಬಂದೈತಿ,
ಬಾಗುಸ್ ಅಲ್ಲಿಂದ ಬಂದಾಡ್ರಿ. ಟೈಮ್ ಈಗ ಹನ್ನೆರಡು ಗಂಟೆ, ಹನ್ನೆರಡು ಗಂಟೆ ಟೈಮ್.
ಚಾಕಿ ಕೊಡ್ತೀನಿ ಬಾಪ ನಿನಗ, ಚಾಕಿ ಕೊಡ್ತೀನಿ ಬಾ ಸಿರಿ, ಚಾಕಿ ಬಾ ಚಾಕಿ.
ಹುಷಾರಾಯವ ಅವ್ರನ್ನ ಆಮು ಹುಷಾರ್.
ಏ ಜ್ಯೂಸ್ ಕೊಡ್ತೀನಿ ಬಾ ಜ್ಯೂಸ್. ಏ ಒಂದಿಟ್ಟು ಸೈಡ್ ಮಾಡ್ರಿ.
ಸೈಡ್ ಮಾಡ್ಕೊ. ಒಂದಿವ್ಸ ಒಗ್ಗರಣೆ ರೀ, ಒಗದು ಹಾಕಿನ ಫ್ರೆಂಡ್ಸ್. ಹುಡುಗರು ಎಲ್ಲ ರಾತ್ರಿ ಹುಚ್ಚು ಒಯ್ದಿದ್ದು ಕಂಡಪಟ್ಟೆ ಎರಿ ಬಿದ್ದು ಬಿಟ್ಟಿದ್ವು.
ಅಂತ ಬೇಡ, ಅದು ಇರೋದು ಹಂಗ ಬದಲು ಇದನ್ನೊಂದು ಮಾಡ್ರಿ.
ಹಂಗಾಗಿ ಅವನ್ನೆಲ್ಲ ಹಿಂಡಿ ಹಾಕಿನಿ. ಹಿಂಡಿ ಹಾಕಿ ನಾಷ್ಟ ಮಾಡಿ ಜಳಕ ಮಾಡಿ ಸದ್ಯಕ್ಕೆ ರೆಡಿ ಆಗಿದ್ವಿ ನೋಡ್ರಿ.
ಒಗ್ಯಾಣ ಮುಸುರಿ, ಒಗ್ಯಾಣ ಮುಸುರಿ ಮ್ಯಾಲೆ ಹಾಕಿದ ಕೌದಿ ತೊಕೊಂಬರ್ರಿ.
ಎದಕ್ಕೆ ಎಲ್ಲಿಗೆ ಹೊಂಟಿವಿ ಅಂದ್ರೆ ಹೇಳ್ತೀನಿ ನಿಮ್ಗೆ.
ಅಷ್ಟು ಖಾಲಿ ಆದ ಕೊಡ ಈ ಬ್ಯಾರಲ್ದಾಗ ಇಡ್ರಿ, ನೀರ್ ಬರ್ತಾವ ಏನ.
ಹಂಗೆ ವಿಡಿಯೋನ ಫುಲ್ ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ ಕೊನೆವರೆಗೂ. ನಮ್ಮ ಡುಮ್ಮಣ್ಣ ನೋಡ್ರಿ, ನಮ್ಮ ಅವ್ನ ಕೈ ಹಿಡ್ಕೊಂಡು ಕರ್ಕೊಂಡು ಹೊಂಟಾನ. ನೀ ಅವ್ನ ಕರ್ಕೊಂಡು ಹೊಂಟಿ, ಅವ ನೀನು ಕರ್ಕೊಂಡು ಹೊಂಟಾನ.
ಲಿಂಬೆ ಹಣ್ಣು ಅವನ ಹಿಡ್ಕೊಂಡ್ಬಿಟ್ಟ.
ಕೈ ಅಳಗಾಡ್ಸ್ಕೊತ್ತ ಅಂಬ್ರೇಷನ್ ನಂಗೆ ಸ್ಟೈಲ್ ಮಾಡ್ಕೊತ್ತ. ವಾ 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 ವಾ, ಸೂಪರ್ ಸೂಪರ್. ಯವ್ವ ಅಡ್ಡಾಡೋದು ತಿರ್ಗಾಡೋದು. ಅಲ್ಲೋಡ್ ಕೈ ಎಟ್ಟು ನಮ್ಮನೆ ಬೀಸ್ತಾನ ಅಲ್ಲೋಡ್ಗ. ಅಲ್ಲ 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 ಅಲ್ಲ, ನೆದ್ರಾಗತ್ತಂತೆ.
ಲೇಟಾಗೆ ಟೈಮ್
ಅವರ ಲಿಂಬೆಹಣ್ಣು ಕೊಟ್ಟಾಡ್ರಿ ಕೈಯಾಗ, ಅದನ್ನ ಎಷ್ಟು ಚಂದ ಹಿಡ್ಕೊಂಡ ನೋಡ್ರಿ.
ಕೋಳೂರಿಗೆ ಹೋಗಿ ಒಳ್ಳೆ ಬರೋರು.
ಮಮ್ಮಿ ನಾನು ಸರು ಓಮ್ಗುಂಡ ಎದಕ್ಕೆ ಹೊಂಟಿ ಸರೋಜ?
ಬರ್ರಿ. ನಮ್ಮ ನಾವು ಕೋಳೂರಿಗೆ ಹೊಂಟಿವ್ರಿ. ಮೊನ್ನೆ ನಮ್ಮ ಅಮ್ಮಗೆ ಏನ್ ಮಾತಾಡ್ಸಕ್ ಹೋಗಿದ್ವಿ.
ಅವಿ ಅವ್ರು ಬರ್ತಾರ ನೋಡಿ, ಯಾರ ಮಾಡ್ರಿ ಅಲ್ಲಿ ಹುಡುಗರು ಅಷ್ಟು
ತಡಿ ಚಲೋ ಅದಾಳು.
ನಮ್ಮ ಓಣ್ಯಾನು.
ಹ್ಮ್ ಮಾತಾಡ್ಸಕ್ ಹೋಗಿದ್ದೀವ್ರಿ ದವಾಖಾನೆಗಿದ್ದಾಗ. ಮದ್ವಿದೆಲ್ಲಾ ಜಂಜಾಟ ಮುಗೀತ್ ಇವಾಗ. ಹಂಗಾಗಿ ನಮ್ ದೊಡ್ಡಕ್ಕನು ಬರ್ತೀನಿ ಅಂದ, ಸವಿತಕ್ಕ, ನಾನು, ಮಮ್ಮಿ ಎಲ್ಲಾರು ಹೋಗಿ ಮಾತಾಡ್ಸಿ ಇರಂಗಿಲ್ರಿ. ಆದ್ರ ನಾನು ಕೂಡ ಬಂದ್ಬಿಡ್ತೀನಿ ಇವ್ರ ಜೊತೆಗೆ. ಮತ್ ನಾಳೆ ಬ್ಯಾಗ್ ಎಲ್ಲ
ನೆಕ್ಸ್ಟ್ ಮಸ್ತಾಗಿ ವಿಡಿಯೋ ಬರ್ತಾ, ಎಲ್ಲರೂ ಫ್ಯಾಮಿಲಿ ಎಲ್ಲರೂ ಅದನ್ನ ನೋಡಾಕತ್ತೀರಿ ನೀವು ವಿಡಿಯೋನ. ಯಾಕಂದ್ರೆ ಈ ವಿಡಿಯೋದಾಗ ಅದು ಬರ್ತಾ, ನೆಕ್ಸ್ಟ್ ವಿಡಿಯೋದಾಗ ಬರ್ತಾ ಗೊತ್ತಿಲ್ಲ ಫ್ರೆಂಡ್ಸ್.
ನಮ್ಮ ಓಣ್ಯಾನ್ ಹುಡುಗ್ರ ನೋಡ್ರಿ, ಒಂದೇ ಆ ಕಡೆ ಆ ಕಡೆ ಈ ಕಡೆ ಇಲ್ಲ,
ನಮ್ಮ ಮನೆ ಹುಡುಗರು ನೋಡ್ರಿ. ಹಾಂ
ಎಲ್ಲಾರು ಈ ಕಡೆ ಬರ್ರಿ, ಎಲ್ಲಾರು ಈ ಕಡೆ ಬರ್ರಿ.
ಎಲ್ಲರಿಗೂ ದಾರಿ.
ನಮ್ದು ಸದ್ಯಕ್ಕೆ ನೋಡ್ರಿ ನಮ್ಮ ಓಣೇನ್ ಹುಡುಗರು ಯಪ್ಪು ಯಾರು
ಯಾ ಇದು ಇವ್ರಿಗ ನೀನು ಅಯ್ಯೋ ಯಾರ ಮಗ ಅದ ನೋಡು.
ಹಾ ಸವಿತಾನ್ ಮಗ.
ಹಂಗಾಗದ ನೋಡವ, ಹೊಲ್ಕೆ ಹಂಗೈತ್ ನೋಡ್. ಹಾಂ ನಾದ್ನಿ ಮಗ.
ಹ್ಞೂ ಬರ್ರಿ ಈ ಕಡೆ ಬರ್ರಿ,
ನಿನ್ನಂದಿ ಅವ
ಹಾಂ
ಈ ಕಡೆ ಬರ್ರಿ ಎಲ್ಲಾರು. ಸರ್ ನೀನು ಮಾಡ್ಕೊ, ಅಕ್ಕಿ ಮಾಡ್ಕೊಂಡ್ ಮುಗ್ದಂದ ಮತ್ತೊಂದು ಸ್ಟೈಲ್ ನಿಂದಿರ್ತೀವಿ.
ಹಾಂ
ಎಲ್ಲಾರು ಅಕ್ಕನ ಕಡೆ ಹೊಳ್ರಿ, ಈಗ ತಟ್ಟು ಬರ್ರಿ, ನನ್ನ ಕಡೆ ಬರ್ರಿ ಬರ್ರಿ
ಆಯ್ ಮಾಡ್ರಿ ಎಲ್ಲಾರು.
ಎಲ್ಲಾರು. ಹಾಯ್
ಏ ಓಮ್ ನೋಡಲ್ಲಿ, ಓಮ್ ಇದ್ದರ್ದಕ್ಕ ಇದ್ದರ್ದಕ್ಕ ಅವ್ರನ್ನ ನೋಡಕತ್ತಾನವ.
ಎಲ್ಲಾರು ಇಲ್ಲಿ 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 ಬರ್ರಿ, ಮಮ್ಮಿದೆ.
ಏ ನೀ ಇತ್ತತ್ತು ಬಾರೋ ಹುಡ್ಗ, ಇವ ಇತ್ತತ್ತು ಬಾ.
ಎಲ್ಲಾರು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಅನ್ರಿ.
ಹಾಂ
ಹಾಯ್.
ನೋಡ್ರಿ ಹೆಂಗೈತ್ ನಮ್ಮ ಮಮ್ಮಿದು ಅವ್ವ.
ಓಮ ಸಂಜೆಕ್ ಮಾಡನ್ರಿ.
ನಿಂದ್ರಸುತ್ತ ಇಲ್ಲ ಗೊತ್ತಿಲ್ಲವ ಯವ್ವ.
ಏ ನಿಂದ್ರಿ, ಬರ್ತಾರೆ ನೋಡಮ್.
ಈಗ ಬಸ್ ಇಳತ್ತೀವ್ರಿ ಫ್ರೆಂಡ್ಸ್. ಇನ್ನೇನು ಬಸ್ ಮುದ್ದೇಳಕ್ ಬಂದು ಟಚ್ ಐತ್ ನೋಡ್ರಿ. ಇಳೇನಂತ ಬರ್ರಿ, ಮುದ್ದೇಬಿಹಾಳ ಬಸ್ ಸ್ಟ್ಯಾಂಡ್ ಆಗದೀವಿ ಸದ್ಯಕ್ಕೆ. ನಡೀವ. ಇದು ನಮ್ಮ ಮುದ್ದೇಬಿಹಾಳ. ಸಿಕ್ಕಾಪಟ್ಟೆ ರಶ್ ಐತ್ರಿ ಬಸ್, ಏರಾರು ಅಷ್ಟೇ ಇಳಿಯೋರು ಅಷ್ಟೇ.
ಕೋಳೂರ್ ಬಸ್ ಹತ್ತದಂತಿ.
ನೋಡೋಣ
ಒಂದು ಹತ್ತಕ್ಕೆ ಐತಲ್ಲ, ಒಂದು ಹತ್ತಕ್ಕೆ ಈ ಟೈಮ್ ಎಷ್ಟಾಗೈತಿ
ಪೌಣೆ ಒಂದು.
ಮತ್ತ ಅಲ್ಲಿ ಐತಲ್ಲ ನಿಂತೈತಲ್ಲ ಅದ
ನಡ್ರಿ ಹೋಗ ನಡ್ರಿ. ಇಳ್ಯಾಗ ಟೈರೇನಾಗುತ್ತೆ ನೋಡ್ ಮುಂದ್ ಕೂತ್ರ.
ಮುಂದ್ ಕುಂತ್ರ. ಹೌದು,
ಹ್ಮ್
ಏರಾಗ ಅವಸರ ಇಳದೇ ಇಲ್ಲ
ಹಾ ಅಲ್ಲಿ ಮಂದಿ ಆಲ್ರೆಡಿ ನೋಡಲ್ಲ ನಿಂತಾರ.
ಏರಾಗ ಒಬ್ರಕೊಬ್ರು ಇಳ್ಸೇ ಬಿಡ್ತಾರ, ಇಳ್ಸೇ ಬಿಡ್ತಾರ.
ಇಳಿಯರ್ಗೆ ಟೈಮ್ ಕೊಡಲ್ಲ ತಳ ಮುಂದ.
ಇವ ಬಸ್ ನಿಂತ್ರ ಹಣ್ಣು ಪಣ್ಣು ತೊಂಬರ್ಬೇಕಲ್ಲ.
ಹ್ಮ್
ಒಂದ್ ಐದು ನಿಮಿಷ ಹೇಳೋಣ ನೋಡಮ್ಮ. ಅಯ್ಯೋ ಡ್ರೈವರ್ ಇತ್ತಾನ ಅವಿ ಅದ್ರಾಗನು
ಹತ್ತಿಲ್ಲಿನ
ಹತ್ಯಾರ ಹತ್ಯಾರ.
ಹಚ್ಚಕಲ್ಲ ಹೌದಿಲ್ಲ
ಹಾ
ಹತ್ತಿಲ್ಲ.
ಅಲ್ಲಿದ.
ಹ್ಞೂ ಅಲ್ಲಿ
ಅಯ್ಯೋ ನಾ ಇಲ್ಲಿದ
ಆಲ್ರೆಡಿ ತುಂಬಿಟ್ಟೈತ್ ಅದು.
ಹತ್ತಿಲ್ಲ. ತುಂಬಿ ಅಯ್ಯೋ ಇನ್ನ ನಿಂದ್ರ ನಿಂದ ತುಂಬಿ ಅರ್ಧ ತಾಸು ಕುಂದಿರ್ತಾರ ಅದ್ರೊಳಗ. ಹೋಗು ಬಸ್ಸರಲ್ಲ, ನಿಂದ್ರ ಬಸ್ಸಿಗೆ ಅರ್ಧ ತಾಸು ಮೊದ್ಲ.
ಹೌದಾ? ಹಾ ಇವತ್ತು ಅದ್ರಾಗ ಸಾಲಿ ಹುಡುಗರು ಅವರು ಭಾಳ ಇಳೆ ನಡ್ರಿ ಮೊದಲ.
ಈ ಬಸ್ಸಿಗೆ ಕಾಲೇಜ್ ಹುಡುಗಿಯರ ಬಾಳ.
ಚೀಲ ಐತಿ ಅವ್ರ ಮೆಂಟಲ್ ಹೊತ್ಕೋಬೇಕಲ್ಲ ಈಗ ಅವ್ನ ಯಾರನ್ನ ಇವನ್ನ
ನಾವೀಗ ಕೋಳೂರಿಗೆ ಬಂದೀವಿ ನೋಡ್ರಿ, ಸರೋವರ್ ಗಂಡನ ಊರಿಗೆ. ನಮ್ಮ ಓಮ್ಗೊಂಡ ಅವ್ರ ಊರಿಗೆ ಬಂದಾನ, ಪ್ರಾಪರ್ ಅವ್ರ ಊರಿಗೆ ಬಂದಾನ.
ಇಳಿಸ್ಬಿಡು ವಾಲಿ.
ಸರೋವರ್ ಹತ್ತಿ ಬರತ್ತಾರ ನೋಡ್ರಿ ಅಲ್ಲಿ.
ಯವ್ವಮ್ಮ ಹಾ ಯಪ್ಪ ಓಮ
ಟ್ರ್ಯಾಕ್ಟರ್ ಬಿಟ್ರ ಹಾಡ ಹಚ್ಕೊಂಡು ಹೋದ್ರ ಕೂತ್ರ ಕುಣಿಬೇಕ್ರಿ, ಆ ಥರ ಹಾಡ ಇರ್ತಾವ. ಬಟ್ ನಮ್ಮ ಇಡ ಸಂಬಂಧ ಬಹುತೇಕ ಹಚ್ಚಿಲ್ಲ ಅಂತ ಅನ್ಕೋತೀನಿ. ಇಲ್ಲಿಕಂದ್ರ ಒಂದ್ ಟ್ಯಾಕ್ಟ್ರಿ ಇದು ಇರಂಗಿಲ್ರಿ. ಏನ್ರ ಏನ್ರ ಜಾನಪದ ಹಾಡ ಇದ್ದೇ ಇರ್ತಾವ ಅಲ್ಲಿ.
ಅಲ್ಲೋಡಲ್ ಅಲ್ಲೋಡಲ್
ಆಯಿ ನೋಡ, ನಿಮ್ಮ ಆಯಿ ಬಂದಳ ಅಲ್ಲಿ.
ಆಯ್ ಅವ್ವಾ ಅವ್ನ ಕಣ್ ಪಿಚ್ ಕಟ್ಟಾಕತ್ತಾವ್ರಿ ಇವತ್ತ, ಹಲ್ಲು ಬರ್ತಾವನ.
ಅಲ್ಲೋಡಲ್ ಆಯ್.
ಪಕ್ಕಾ ವಿಲೇಜ್ ವಿಡಿಯೋ ಆಗತ್ರಿ ಇವತ್ತಿಂದ, ನೋಡಿ ಸಪೋರ್ಟ್ ಮಾಡ್ರಿ. ಆರಾಮಾತಿ ಇಲ್ಲ ಮಾತು ಹೊತ್ತಾಗ್ತೈತೆ. ಆರಾಮದಿ ಇಲ್ಲ?
ಹಾಂ, ಆರಾಮದೀವಿ, ನೀವು ಆರಾಮದಿರಿ ಅಲ್ಲ?
ನಾವು ಆರಾಮದಿ ನೋಡತ್ತಿ.
ನಿನ್ನೆ ಹೋಗಿ ಎಷ್ಟೊತ್ತಿಗೆ ಬಂದ್ರಿ ಇದಕ್ಕೆ ಹೋಗಿ?
ನಿನ್ನೆ ಏಳಾಗಿತ್ತು, ಏಳು ಎಂಟಾಗಿತ್ತು ಬಿಡು.
ಹೌದಾ?
ಹ್ಮ್
ಏ ಓಮು.
ಯವ್ವ ಬಡಗನ್ ಕರ್ಕೊಂಬಂದಿಲ್ಲ ಯವ್ವ, ಇಳ್ಯದಾಗಂಗಿಲ್ಲ ಅವ್ನ ಬಸ್ ಸ್ಟ್ಯಾಂಡ್ನಾಗ ಅಲ್ಲೆಲ್ಲ.
ಹೌದಾ? ಮೂವತ್ತು ಹೊಡ್ದೈತೇನು?
ಏ ಅವ ಎಲ್ಲ ಜಗ್ಗ ಕುಣಿದಾಡ್ದ, ಅವ್ನ್ ಬಿಟ್ಟು ಬಂದೀವಿ.
ಆ ಚೈ ಮರಿ ಚೈ ಮರಿ.
ಆ ಇವ ಕರ್ಕೊಂಬಂದ, ಅವ್ನ್ ಹಿಡಿಯೋದಾಗಂಗಿಲ್ಲ, ಅವ್ನ್ ಬಿಟ್ಟು ಬಂದೀವಿ ಗಿರಿ ಅವ್ನ.
ಹಾಂ, ಮತ್ತೆ ಜೋಡಿ. ಬಾ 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 ಅಮ್ಮ. ಏ ಚೈ ಚೈ ಕೊಡು ಬಾ, ಚೈ ಚೈ ಚೈ.
ಅಮ್ಮ
ಅಲ್ಲ, ಗಂಡ್ಮಕ್ಳು ಏನು?
ಅಲ್ಲ ಅಲ್ಲ ಅಲ್ಲ, ಹಂಗಂದಿ ಅಂದ್ರ ಅವ ಈ ಸತ್ ನಾನು ಇಲ್ಲೇ ತುಳಿಯಂಗದನ್ರಿ ಅವ. ಹಂಗ ಒಡೆ ಡುಶ್ಶು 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 ಮಾಡ್ತಾನ್ರಿ ಅವ.
ಒಂದು ವೇಲ್ ತಕೊಡು ನೋಡ್ರಿ ಹೆಂಗ ಹಚ್ಚಾರ ಹುಡುಗಾಟನ.
ಡುಶ್ಶು ಡುಶ್ಶಕರ
ಅವ್ವಾ
ಅಮ್ಮಗ ಇಲ್ಲಿ ಇಲ್ಲಿ ಅಮ್ಮಗ ಇಲ್ಲಿ ಅಜ್ಜಿಗೆ ಅಜ್ಜಿ ಇಲ್ಲಿ ಇಲ್ಲಿಗ ಇಲ್ಲಿ.
ಇಡೀ ಬ್ಯಾಗ್ ಮಾಡಂದ್ರ ಹೆಂಗ್ ಮಾಡ್ತಾನ ಡೋಶಿ.
ಏಮೋ ಬಂದೂಕಂತ್ರಿ, ಬಂದೂಕ ಬಿಡ್ತಾನ.
ಮನ್ಯಾಗ ಇದ್ದ ಹಂಗ ಕಲ್ತಾರ, ಹೊರಗ ಹಂಗಿಲ್ಲ.
ಇಲ್ಲಪ್ಪ ಯಪ್ಪ, ನಮ್ಮ ಮನೆಗೆ ನಾಲ್ಕು ದಿನ.
ಇಂದ ತಗಡೈತವ.
ಏ ಯವ್ವ, ಇದು ಚೀಲ ಇಲ್ಲಿ ಎಲ್ಲಿ ಇಡ್ತಿದ್ದೆ
ಇಲ್ಲೇ ಇಟ್ಬಿಡ್ರಿ. ಯಾಕ?
ಏ, ಈ ಚೀಲ ಇಲ್ಲಿ ಇಡ್ತಾರ, ಒಳ ಬಂದು ಒಯ್ತಾರೆ.
ನಡಿ. ಹಳೆ ಮನೆಯಾ ಸರ್? ಹಳೆ ಮನೆಯಾ?
ಹ್ಮ್, ಅಮ್ಮನ ಮನೆ.
ಅಮ್ಮನ ಮನೆ. ನಮ್ಮ ಸರನ್ ಮನೆತನ ನೋಡಕ್ ಬಂದಾಗ ಮೊದಲು ಹೋಗಿದ್ದ ಮನೆ ತೋರಿಸ್ತೀನಿ ಬರ್ರಿ.
ಇರ್ತಾರ ಆಡ್ರಿ.
ಅಮ್ಮನ ಮನೆ, ಹಳೆ ಮನೆ ಅಂತೇಳಿ. ನಡ್ರಿ.
ಎಲ್ಲ ಅವ್ರವ್ರ ಅಂಗಡಿ.
ನಮ್ಮ ಅಂತೇಶಣ್ಣವ್ರ ಮದಿಗೆ ಬಂದಿದ್ವಿ ನೋಡ್ರಿ ಫ್ರೆಂಡ್ಸ್ ನಾವು. ಅದಾದ್ಮೇಲೆ ಮತ್ತೆ ಈಗ ಬಂದೀವಿ ನೋಡ್ರಿ ಕೋಳೂರು ಸರ್ ಕೋಳೂರು.
ಸರಿ,
ಈಗ ನಾವೇನು ಐದನೇ ತರ್ತಿ ಐದನೇ ತರ್ತೀವಿ ಆರು.
ಮತ್ತೆ ಇನ್ನೊಂದು ಎರಡು ತಿಂಗಳು ಕೈ ಕೊಡ್ತಾ, ಎರಡು ತಿಂಗಳ ಇನ್ನೊಂದು ತಿಂಗಳ.
ಜಲ್ದಿ ಸಂಬಂಧ ಅದಾವ ನೀವು ಬಂದು ಆದ್ರಲ್ಲ ಗಡ ಕರ್ಕೊಂಡು ಅಂತಂದು
ಹ್ಞೂ, ಕರ್ಕೊಂಡು ಹೋಗಂತೇಳಿ.
ನೋಡಿ ನಾನು ಆಗಲ್ಲ ಬರೋ ಮುಂದಾಗವ.
ಅಯ್ಯೋ ರಂಬ ರಾಡಿ. ಹ್ಮ್.
ಅದ ಯಾರು ಅಣ್ಣ ಈ ಫೋನ್ ಈ ಜಗ್ಗುನಂತ ಕೊಟ್ಟನಂತ ಅದಾನ ಇಲ್ಲಿ ಬಂದಾನ.
ಹೆಂಗದ ನೋಡ್ರಿ ಮನಿಗಳೆಲ್ಲ.
ನೀ ಆರಾಮಾಗೈತಿ ಈಗ ಅಮ್ಮ ಬಂದಿತ್ತು. ತೆಂಗಿನ ಗಿಡ ನೋಡವ್ವ.
ಹ್ಞೂ
ಊರು ಮನೆಯವ್ರ ನೀವು ಯಾರ್ದಾರ ಪಾಪ ಈಗ.
ತೆಂಗಿನ ಗಿಡಗಳು ಎಷ್ಟದ ನೋಡ್ರಿ. ಬ್ಯಾಸ್ಗ್ಯಾಗ ಆರಾಮ್ ನೆಳ್ಳ.
ತೊಗೊಂಬಂದ್ರೆ ಈಗ ಸಾಮಾನು ಸಾಮಾನು ತೊಗೊಂಬಂದ್ರೆ
ಹ್ಞೂ, ಮಾಂತತ್ತಿವ ಮನ್ಯಾಗ.
ಅಯ್ಯವ್ವ, ವಾತಾವರಣ ಹೆಂಗೈತಿ ನೋಡ್ಕೊರಿ.
ಈ ಗೊಂಡ್ಯಾರ
ಹಂಗೆ ಬರತ್ತೀನಿ, ಬೋರ್ ಅನ್ಸ್ತದಂತ ಅನ್ಬೇಡ್ರಿ ಫ್ರೆಂಡ್ಸ್.
ಎಲ್ಲಿಗೆ? ಹೊಲ ಮನೆಗೆ ಹೋಗ್ಕಳ ಏನ? ಹೊಲ ಮನೆಗೆ ಹೋಗ್ಕಳ.
ಹ್ಞೂ
ಕಾರಂಜಿ ಹಚ್ಚಾರಲ್ಲ ತೋಟದಾಗ.
ಗುಂಡ್ಯಾರ ಅದಾರ ಯಾರು ಅದಾರ.
ಅಜ್ಜಿ ಮಾತಾಡ್ಸಕ್ಕೆ ಹಣ್ಣು ಹಂಪ್ಲ ತೊಗೊಂಬಂದಾಳ್ರಿ ಶರಮ್ಮ. ಈಗ ಏನ ಎಷ್ಟು ಸಂದಿ ಬಿ ದೂರ ಅನ್ಸಕತ್ತೆ ಯಾಕ?
ಏನೋ ಭಾಳ ಐತಿ ಬಾ.
ಹೌದಾ? ಅವತ್ತ ಲಗುಟ್ ಬಂದಂಗಾಗಿತ್ತು ಮನಿ, ಇವತ್ತು ದೂರ ಅನ್ಸಕತ್ತೈತಿ. ಹಾ,
ಇದ್ರಾಗ ಖರೀದಿ ಮಾಡಿದ್ವಿ.
ಓಕೆ, ಶ್ರೀ ನೀರ್ಲ ನಿನ್ ಗಿಡ ಐತಿ, ನೀರ್ಲ ನಿನ್ ಗಿಡ.
ಯಾರು ದೂರ ಐತೇನ್ರಿ ಮನಿ, ಅಲ್ಲಿ ಹೋಗೋಣ, ಬ್ಲಾಕ್ ಚಾಲು ಮಾಡ್ತೀನಿ.